So hi ಎಲ್ರಿಗೂ ನಮಸ್ಕಾರ, ನನ್ನ ಮೊತ್ತ ಹೊಸೊಡೆಗೆ ಸ್ವಾಗತ. ಸೊ ಇವತ್ತು ರಾತ್ರಿ ನಾವು ಎಲ್ಲಿಗೆ ಹೊಂಟಿದ್ವಪ್ಪ ಅಂದ್ರೆ ನಮ್ಮ ಕಲಬುರಗಿದಾಗ ಒಂದು ರೆಸಾರ್ಟ್ ಅದ. ಸೊ ಆ ರೆಸಾರ್ಟಿಗೆ ಹೋಗ್ಬೇಕಂತೇಳಿ ಈಗ ನಾ ಮನೇಲೇ ಬಂದೀನಿ. ಅದಕ್ಕಾಗಿ ನಂಗೆ ಯಾರು ಬಂದಾರಪ್ಪ ಅಂದ್ರೆ ನಮ್ಮ ಸಿದ್ದು ಸುಗುರು ಬಂದಾರ. ಈಗ ಬರ್ರಿ.
ಶೇಟ್ ಬಂದಿಲ್ಲ.
ಸೇಡ್ ಬಂದಿಲ್ಲ, ಸೇಡಿಲ್ಲ ಗೊತ್ತಿಲ್ಲಪ್ಪ ನಂಗೆ.
ಎಲ್ಲೇನ
ನೀವು ಬರ್ತೀಯ ನಾ ಹೋಗ್ಲಿ ಬಿಟ್ಟು. ಸೊ ಆ ರೆಸಾರ್ಟಿಗೆ ಹೋಗ್ಬೇಕಂತ ಹೊಂಟಿದ್ವಿ ನಾನು, ಸಿದ್ದು ಮತ್ತು ನಮ್ಮ ಶಿವ ಅಂತೇಳಿ. ಸೊ ಮೂವರು ಕೂಡಿ ರೆಸಾರ್ಟ್ ಹೆಂಗದ, ಆ್ಯಕ್ಚುಲಿ ನಮ್ಮ ಕಲಬುರಗಿ ಒಂದು ಫ್ಯಾಮ್ಲಿಗೋಸ್ಕರನೇ ರೆಸಾರ್ಟ್ ಮಾಡಿರತ್ತ. ಸೊ ಆ ರೆಸಾರ್ಟ್ ಅಂತ ನಾವು ಅನುಭವಿಸ್ಬೇಕಂತೇಳಿ ಇವತ್ತು ಈಗ ನೈಟ್ ಬಿಟ್ಟು ಹೊಂಟಿದ್ದು ನಾವೀಗ. ಇವತ್ತು ಹೋಗಿ ನಾಳೆ ಬರ್ತೇವೆ. ಸೊ ನಾನು ನಿಮ್ಗೆ ನಿಮ್ಗೂ ಆ ರೆಸಾರ್ಟ್ ಯಾವಂತ ತೋರಿಸ್ತೀನಿ. ಸೊ ಅಲ್ಲಿ ತನಕ ನೀವು ಹೊಸದಾಗಿ ಯಾರು ನಮ್ಮ ಚಾನಲ್ ನೋಡುತ್ತೀರಂದ್ರೆ ಸಬ್ಸ್ಕ್ರೈಬ್ ಮಾಡಿರಿ, ಲೈಕ್ ಮಾಡಿರಿ, ಸಪೋರ್ಟ್ ಮಾಡೋ ಮಾತ್ರ ಮರಿಬೇಡ್ರಿ. ಬರ್ರಿ ಈಗ ಶಿವಗೊಬ್ಬನ್ ಕರ್ಕೊಂಡು ಸೇಟ್ ಬಂದಾನ. ಈಗ ಏನೋ ತುಂಬ ಅಂದಿನಿ ರೆಸಾರ್ಟಿಗೆ ಹೋದಾಗ ಹಾಗೆ ಬಂದಾನ.
ಖಾಲಿ ಕೈ.
ಸೊ ಖಾಲಿ ಕೈಲೇ ಬಂದಾನ. ಮುಂಜೆ ಬಂದು ಏನು ಮಾಡ್ತಾನ ಅಲ್ಲೇನು, ಏನು ಬೈಕ್ ಇಡ್ತಪ್ಪ ಬೈಕ್ ಇಡ್ತಪ್ಪ ಅಂತ ಗೊತ್ತಿಲ್ಲ. ನಡ್ರಿ ಮಮ್ಮಿ ಬರ್ರಿ ಈಗ ರೆಸಾರ್ಟಿಗೆ.
ಹ್ಮ್
ಸೇಟ್ ಅಂತ ಚಾಲು ಬಿಡ ಫೋನ್ದಾಗೇನೋ. ಯಾರ ಸೇಟ?
ಇದು ಅವ್ರ ರೆಸಾರ್ಟ್ದವ್ರು ಫೋನ್ ಮಾಡ್ರ ಬಾ ಅಂತ ಹೇಳ್ಬಿಟ್ಟು.
ಹಾಂ,
ಅಣ್ಣ ಹೊಂಟೀವ್ರಿ.
ರೆಸಾರ್ಟ್ದಾರ ಏನು ಸೇಟ?
ಹಾಂ ಹೊಂಟೀವ್ರಿ, ಎಲ್ಲ ಹೊಂಟೀವ್ರಿ ಎಲ್ಲ.
ಸಂಗು ಅಂತದಲ್ಲ ಯಾರ್ದು ಸಂಗು ಅಂತ ಹಾಕಿದಾರ, ಪ್ರೀತಿಲಿ ಹಾಕಿದಾರ ಸಂಗು ಅಂತೇಳಿ ಈಗ.
ಇದೆಲ್ಲ ಯೂಟ್ಯೂಬ್ದಾಗ ಹಾಕ್ದಂದ್ರೆ ಗುಮ್ತಾರ ನನಗೆ. ನಡಿ ನೀವು ಸುಮ್ಮ.
ಸೊ ನೋಡ್ರಿ ಈಗ ಶೇಟ ನಾ ಸಿದ್ದು ಕೂಡಿ ಇಲ್ಲಿಂದ ಸೀದಾ ಮಾಡೋದು ರೆಸಾರ್ಟಿಗೆ ಹೋಗ.
ಇರ್ತಾರ್ರಿ ಅಣ್ಣ, ನಿಮ್ಗೆ ಮಾಡ್ಲಕ್ ಬರಲ್ಲ ಬ್ಲಾಗ್, ನಾ ಮಾಡ್ತೀನಿ
ಮತ್ತೆ ಬರ್ರಿ, ನನಗೆ ಮಾಡಕ್ಕೆ ಬರ್ಲತ್ತ ಶೇಟ್ ಮಾಡ್ತಂತ. ಏನು ಮಾಡ್ತೇಟ್ ನೀ?
ಸುಮ್ಮನೆ ಹಿಂಗೆ ಹಿಡ್ಕೊಂಡ್ ಬಂದು.
ಹಾಂ, ಹಿಡ್ಕೊಂಡು ಸುಮ್ಮ ಹಿಡ್ಕೊಂಡು ಕುಡಕ್ಕೆ ಹೋಗಿ ರೆಸಾರ್ಟ್ ಮಾಡ್ತಾನಂತ. ಸರಿ ನಡ್ರಿ ಈಗ ಹೋಮ್ ನಾವು.
ಹಾಂ
ಇದು ನಮ್ಮ ಆಳಂದ್ ರೋಡ. ಈ ಆಳಂದ್ ರೋಡ ಈ ಚೆಕ್ ಪೋಸ್ಟ್ಲಿಂದ ಐದು ಕಿಲೋಮೀಟ್ರ್ ಆಗ್ತದೆ ಆ್ಯಕ್ಚುಲಿ ರೆಸಾರ್ಟ್. ಯಾವ್ದಂತ ಗೊತ್ತಾಗಿರ್ಬೇಕು ನಿಮಗೆ. ಇನ್ನು ಒಯ್ದು ಅಲ್ಲೇ ಹೋಗಿ ತೋರಿಸ್ತೀನಿ ಅಂತ ಬರ್ರಿ. ಸೊ ಬರ್ರಿ, ನಿಮ್ಗೆ ಆ ರೆಸಾರ್ಟ್ ಸ ಬಂತು, ರೆಸಾರ್ಟ್ ತೋರಿಸ್ತೀನಿ ಯಾವ್ದಂತೇಳಿ. ಸೊ ಆ ರೆಸಾರ್ಟ್ ಬಂದು ಇದೆ, ಇಲ್ಲಿ ಕಾಣುತ್ತೆ ನಿಮ್ಗೆ ಬಿಜಾಸ್ಪುರ್ ರಾಯಲ್ ಟ್ರೀ ಅಂತೇಳಿ. ಮತ್ತೆ ನಂಬರ್ ಬರ್ಕೋತಾರೆ ಎಂಟ್ರಿ ಏನ್ರಿ. ಸೊ ನೋಡ್ರಿ, ಇದು ರೆಸಾರ್ಟ್ ಒಳಗಿಂದ ನೋಡ್ರಿ ಎಂಟ್ರೆನ್ಸ್ ಇದು ಮೇನ. ಎಲ್ಲ ಆ ಕಡೆ ಈ ಕಡೆ ಫಸ್ಟ್ ಫಸ್ಟ್ ಕ್ಲಾಸ್ ಶೋಗಳು ಹಚ್ಚಿ ಲೈಟಿಂಗ್ ಗಿಟಿಂಗ್ ಜಬರ್ದಸ್ತ್ ಮಾಡ್ಯಾರ. ಸೊ ಅವ್ರದ್ದೊಂದು ಫಂಕ್ಷನ್ ಹಾಲ್ನು ಇದ್ದಂಗೆ ಕಾಣ್ತದೆ ಇಲ್ಲಿ ಇದ್ರಾಗ ರೆಸಾರ್ಟ್ದಾಗೆ. ಸೊ ಇಲ್ಲಿ ಏನು ಕಾಣುತ್ತೆ ಲೆಫ್ಟಿಗೆ, ಇದು ಫಂಕ್ಷನ್ ಹಾಲ್ ಇದು.
ಲೈಟಿಂಗ್ ಗೀಟಿಂಗ್ ಜಬರ್ದಸ್ತ್ ಹಾಕ್ಯಾರ ಅದಲ್ಲ ಇಲ್ಲಿ ಫುಲ್ ಫಸ್ಟ್ ಕ್ಲಾಸ. ಸೊ ಇಲ್ಲೇನು ಅಲ್ಲ ಕಾಟೇಜಸ್ ಅಲ್ಲ, ಇವೇ ಕಾಟೇಜಸ್ ನಾವು ಸ್ಟೇ ಮಾಡ್ಬೇಕು ಅನ್ಕೊಂಡಿದ್ದು. ಸೊ ಇಲ್ಲಿ ನಡ್ರಿ ಈಗ ಚೆಕ್ ಇನ್ ಆಗಿ ನಿಮ್ಗೆ ಕಾಟೇಜಸ್ ತೋರಿಸ್ತೀನಿ, ಬೇಕಾದ್ರೆ ನಿಮ್ಗೆ ಒಂದು ಡ್ರೋನ್ ಶಾಟ್ನು ತೋರಿಸ್ತೀನಿ ಅಂತ. ಈಗ ನೈಟ್ ವ್ಯೂಸ್ ಹ್ಯಾಂಗೆ ಬರ್ತದೆ ಅಂತೇಳಿ. ಸೊ ಫುಲ್ ರೆಸಾರ್ಟ್ಗಳು ಇವು ನೋಡ್ರಿ, ಕಾಟೇಜಸ್ ಇವು ಹೆಂಗೆ ಇಲ್ಲಿ ಮ್ಯಾಗಿಂದು ಫುಲ್ ಎಲ್ಲ ಏನು ಕಾಣ್ತಾವಲ್ಲ ಪೂರ್ತಿ ಕಾಟೇಜಸ್ ಅಲ್ಲಿ ತನ. ಸೊ ಅಲ್ಲಿ ಆಯಿತು, ಈ ಕಡೆ ಕಾಟೇಜಸ್. ಸೊ ಇಲ್ಲಿ ಸ್ವಿಮ್ಮಿಂಗ್ ಪೂಲ್ ಅದ ಇಲ್ಲಿ ಫುಲ್, ಇದೆಲ್ಲ ಫುಲ್ ಫುಲ್ ಗಾರ್ಡನ್ ಏರಿಯಾ ಇದ್ದಂಗೆ. ಸೊ ನಿಮ್ಗೆ ಇನ್ನೊಂದು ಹೇಳ್ತೀನಿ, ಇಲ್ಲಿ ಹ್ಯಾಂಗೆ ಮ್ಯಾಗ ಕೂತು ಎಲ್ಲ ಟೈಮ್ ಸ್ಪೆಂಡ್ ಮಾಡೋಕೆ ಊಟ ಮಾಡ್ಬೋದು, ಎಲ್ಲ ಮಾಡ್ಬೋದಲ್ಲ. ಸೊ ಅಲ್ಲೂ ನಿಮ್ಗೆ ಗಾರ್ಡನ್ದಾಗ ತೋಟದಾಗ ಸುಮ್ಮನೆ ಆ ತೋಟದಾಗಿನೂ ನಿಮ್ಗೆ ಟೈಮ್ ಸ್ಪೆಂಡ್ ಮಾಡೋಕೆ ಅಲ್ಲೂ ಚೇರ್ಗೆ ಎಲ್ಲ ಹಾಕಿರ್ತಾರೆ. ಸೊ ಅದು ತೋರಿಸ್ತೀನಿ ನೋಡ್ರಿ ಇಲ್ಲಿ. ಇಲ್ಲೇನು ಕಾಣುತ್ತವಲ್ಲ, ಸೊ ಇಲ್ಲೆಲ್ಲ ಏನು ಕಾಣುತ್ತಲ್ಲ ಚೇರ್ಗೆ ಅಲ್ಲಿ ಆ ಊಟ ಮಾಡೋಂಥ ಟೇಬಲ್ಗಳು ಇವನು ಔಟ್ ಹೊರಗೆ ಕೂಡಂಥವು. ಸೊ ಇದೇನು ಕಾಣುತ್ತಲ್ಲ, ಇದು ನಿಮ್ಗೆ ಫಂಕ್ಷನ್ ಹಾಲ್, ಮದುವೆ ಎಂಗೇಜ್ಮೆಂಟ್ ಇಂಥವೆಲ್ಲ ಮಾಡೋಕೆ ಫಂಕ್ಷನ್ ಹಾಲ್. ಸೊ ಇದು ಓಪನ್ ಫಂಕ್ಷನ್ ಹಾಲ್ ಇದು. ಸೊ ಓಪನ್ ಗ್ರೌಂಡ್ ಇದು. ಸೊ ನಿಮ್ಗೆ ಆದಷ್ಟು ಒನ್ ಟೈಮ್ ಡ್ರೋನ್ದನ್ನು ತೋರಿಸ್ತೀನಿ. ನಾವು ಇವತ್ತು ಸ್ಟೇ ಮಾಡಿ ಮುಂಜಾನೆ ಹೋಗ್ತೀವಲ್ಲ, ಸೊ ಬೆಳಗ್ಗೆ ನಿಮ್ಗೆ ಡೇದಾಗ ಪೂರ್ತಿ ಇದ್ರದ್ದು ಒಂದು ಸರೌಂಡಿಂಗ್ ಹಾಕೊಂಡ್ಬರ್ತೀನಿ. ಎಷ್ಟು ಎಕರೆದಾಗ ಮಾಡ್ರ ಈ ರೆಸಾರ್ಟ್ ಅಂದ್ರೆ ನೋಡು ಹದಿಮೂರು ಎಕರೆದಾಗ ಮಾಡ್ರತ್ತ. ಸೊ ನಿಮ್ಗೆ ಪೂರ್ತಿ ಮುಂಜಾನೆ ನಿಮ್ಗೆ ಒಂದು ರೌಂಡ್ ತೋರ್ಸ್ಕೊಂಬರ್ತೀನಿ, ಬರ್ರಿ. ಈಗ ನೋಡಿದ್ರಲ್ಲ ಡ್ರೋನ್ ಶೂಟ್ ಹೆಂಗೆ ಅಂತೇಳಿ, ಫುಲ್ ರೆಸಾರ್ಟ್ ಹೆಂಗೆ ಅದು ಪೂರಾ ಕಾಣ್ತದೆ ರಾತ್ರಿ ಇವ. ನಿಮ್ಗೆ ಇನ್ನೊಂದು ಬೆಳಗ್ಗೆ ಬೇಕಾದ್ರೆ ಬೆಳಗ್ಗೆ ಒಂದು ಡ್ರೋನ್ ಶೂಟ್ ಹಾಕ್ತೀನಿ, ಫುಲ್ ಎಷ್ಟು ಹ್ಯಾಂಗೆ ಕಾಣ್ತದೆ ಅಂತೇಳಿ. ಸೊ ಸೊ ಈಗ ಫಂಕ್ಷನಲ್ಲಿ ತೋರಿಸ್ತೀನಿ ನಿಮಗೆ ಕಲ್ಯಾಣ ಮಂಟಪ ಯಾವ ಥರ ಅದ, ಲೈಟಿಂಗ್ಸ್ ಹೆಂಗೆ ಅದ ಅಂತ ತೋರಿಸ್ತೀನಿ ಅಂತ ಬರ್ರಿ ಈಗ. ಸೊ ಕಲ್ಯಾಣ ಮಂಟಪ ನಿಮ್ಗೆ ಒಳಗೆ ಒಳಗೆ ತೋರಿಸ್ತೀನಿ ಬರ್ರಿ ಹೆಂಗದ ಅಂತೇಳಿ. ಫುಲ್ ಒಂಥರ ವಾ ನೋಡ್ರಿ ಕಲ್ಯಾಣ ಮಂಟಪ ಫುಲ್ ಇದು ಜಬರ್ದಸ್ತ್ ಲೈಟಿಂಗ್ ಆಗ್ಯದ, ಪೂರ ಜುಮ್ಮರ್ ನೋಡ್ರಿ ಹೆಂಗವ. ಸೊ ಲೈಟಿಂಗ್ ಮಾತ್ರ ಅಲ್ಟಿಮೇಟ್ ಅದ, ಫುಲ್ ದೊಡ್ಡ ಸ್ಪೇಸ್ ಅದ, ಯಾವುದೇ ಥರ ಒಂಚೂರು ಹೊರಗಿನ ಗಾಳಿ ಬರಲ್ಲ, ಫುಲ್ ಎ ಸಿ ಅದ, ಫುಲ್ ಇದು ಎಷ್ಟು ದೊಡ್ಡದ ಫಂಕ್ಷನ್ ಹಾಲ್ತು. ಲೈಟಿಂಗ್ ಮಾತ್ರ ನಂಗೆ ಭಾಳ ಇಷ್ಟ ಅನ್ನಿಸ್ತದೆ. ಸೊ ಲೈಟಿಂಗ್ ಡೇದಾಗೂ ಹಾಕ್ಬೋದು ಇದಕ್ಕೆ. ಸೊ ಆ ಥರ ಸ್ಟೇಜ್ನು ಮನ್ಗಂಡು ದೊಡ್ಡದೇ ಅದ, ಫುಲ್ ಫಸ್ಟ್ ಕ್ಲಾಸ ಆ್ಯಕ್ಚುಲಿ. ಕಿ ವಾವ್. ಸೊ ರೂಮ್ನು ಫುಲ್ ನೀಟ್ ಭಾರಿ ಮಾಡ್ರದಲ್ಲ, ಚಲೋ ರೂಮ್ ಜಬರ್ದಸ್ತ್ ದೊಡ್ಡದೇ ಅದ ರೂಮ್ ಇದು ಒಂದು ಆಗ್ಬೋದು. ಸೊ ಎರಡೂ ರೂಮ್ ಸೇಮ್ ಅವ. ನನ್ನ ಕಲಬುರಗಿ ನಾನು ನೋಡಿ ಪ್ರಕಾರ ಅಂತಾರೆ ಈ ಥರದ್ದು ಇದೆ ಅನ್ಸಿರ್ಬೋದು ಅಂದ್ರೆ. ಆಮೇಲೆ ಲೈಟಿಂಗ್ ಮಾತ್ರ ಭಾಳ ಇಷ್ಟ ಆಯ್ತು ಹೊರಗಿಂದು. ಸೊ ಒಳಗಿಂದು ಅದೇ ಥರ ಇಂಟೀರಿಯರ್ನು ಜಬರ್ದಸ್ತ್ ಅದ.
ಹೊರಗಿನಂತರ ಅಲ್ಟಿಮೇಟ್ ಈ ಥರ ಜಬರ್ದಸ್ತ್ ಮಾಡ್ಯಾರ. ಫುಲ್ ಒಳಗಿನಂತ ನಿಮ್ಗೆ ಆಲ್ರೆಡಿ ತೋರ್ಸೀನಿ. ಸೊ ಹೊರಗಿನ ನೋಡ್ರಿ. ಸೊ ನಿಮ್ಗೆ ಇನ್ನೊಂದು ಏನ್ ಬೇಕಂದ್ರೆ ಬೆಳಕದಾಗ ತೋರಿಸ್ತೀನಿ ಅಂತ ನಾಳೆಗೆ. ಸೊ ಅದನ್ನೊಂದು ನೋಡ್ರಿ ಪೂರ್ತಿ ವ್ಯೂಸ. ಟೋಟಲ್ ಹೇಳ್ಬೇಕಂದ್ರೆ ಹದಿಮೂರು ಎಕರೆ ಏನಾರ ರೆಸಾರ್ಟ್ ಆಗಿರ್ಬೋದು, ರೆಸ್ಟೋರೆಂಟ್ ಆಗಿರ್ಬೋದು, ಫಂಕ್ಷನ್ ಅಲ್ಲ. ಸೊ ಮೂರು ತ್ರೀಯಲ್ಲಿ ತೋರಿಸ್ತೀನಿ ಅಂತ. ಮುಂಜೆ ವಾಕಿಂಗ್ ಪ್ರತಿಯೊಂದು ನಿಮ್ಗೆ ಇಲ್ಲಿ ಏನೇನು ಪ್ಲೇಸ್ ಅದ, ಏನೇನು ಇವ್ರು ಬೆಳಿತಾರ ಅನ್ನೋದನ್ನ ತೋರಿಸ್ತೀನಿ ನಿಮ್ಗೆ ಮುಂಜಾನೆ. ಸೊ ಬರ್ರಿ ಈಗ. ಈಗ ಒಂದು ಫೈರ್ ಕ್ಯಾಂಪ್ ಮಾಡ್ತಾರೆ. ಫೈರ್ ಕ್ಯಾಂಪ್ ಹಾಕಿ ಫೈರ್ ಕ್ಯಾಂಪಲ್ಲಿ ಹೋಗಿ ಸ್ವಲ್ಪ ಬೆಚ್ಚಗೆ ಕಾಸ್ಕೋತ ಕೂಡ ನಡ್ರಿ. ಸೊ ಎಷ್ಟೊತ್ತನ ಚಳಿ ಅಂತ ಅಲ್ಲತ್ತಿದ್ರ, ಚಳಿ ಫೈರ್ ಕ್ಯಾಂಪ್ ಹಾಕಿದ್ರು ಸ್ವಲ್ಪ ಕಾಸ್ಕೊಂಡು ಆರಾಮ್ ಮಸ್ತ್ ಈಗ ನಾರ್ಮಲ್ ಅಂತ ಅದಾರ. ಸೊ ಇದು ಮತ್ತೆ ಆರ್ದಾಗ ಮತ್ತೆ ಚಳಿನೇ ಬಿಡ್ತಾವ. ಸೊ ಈಗ ಈಗ ನೋಡ್ರಿ ಪೂರ ಮನುಷ್ಯನ ಬೆವರೇ ಬಿಡ್ಲಿಕತ್ತು, ಆ ಥರ ಆಯಿತು. ಸೊ ಹಂಗೆ ಅದಕ್ಕೆ ಅಂತಾರಲ್ಲ ಮನುಷ್ಯನ ಬಾಡಿ ಎದಕ್ಕೂ ತಾಳಲ್ಲ ಅಂತೇಳಿ, ಚಳಿನೂ ತಾಳಲ್ಲ ಗರಮಿ ತಾಳಲ್ಲ ಅಂತೇಳಿ. ಸೊ ಅದಕ್ಕೆ ಈಗ ಹಾಸ್ಕೊಂಡಿದ್ದೆವು. ಸೊ ನೋಡ್ರಿ ಈಗ ಸ್ವಲ್ಪ ಊಟ ಮಾಡಿ ರೂಮ್ ತೋರಿಸ್ತೀನಿ ಆಮ್ಯಾಗ. ಸೊ ರೂಮಿಂದ ಒಳಗೆ ಹೆಂಗದ ಎಂಟ್ರಿ ಪೂರ ನಿಮ್ಗೆ ತೋರಿಸ್ತೀನಿ ಕಾಟೇಜ್ದು. ಬರ್ರಿ. ರೆಸ್ಟೋರೆಂಟ್ ಹೆಂಗದ ಫುಲ್ ಇಷ್ಟು ಪೂರಾ ಹಿಂಗೆ ಒಂಥರ ಫೈವ್ ಸ್ಟಾರ್ ರೆಸಾರ್ಟ್ ಇದ್ದಂಗೆ ಅದ ಒಂಥರ ಫುಲ್ ಅಲ್ಟಿಮೇಟ್ ರೆಸಾರ್ಟ್ ಮಾತ್ರ ಜಬರ್ದಸ್ತ್ ಅದ. ये कौन सा जूस है? Strawberry. So strawberry milk shake ಕೊಟ್ರ ಮೂರು. ये कौन सा है? Lemon soup. Juice soup? ನಾನು ಜ್ಯೂಸೇ ಕುಡ್ದಿಲ್ಲ, ಸೂಪ್ ಒಂದು ಕೊಟ್ಟರು. ನನಗನ್ನು ಇದು ಜ್ಯೂಸ್ ಭಾರಿ ಅನ್ಸದ, ಯಾಕಂದ್ರೆ ಅದು ಸ್ವಲ್ಪ ಸ್ಪೈಸಿ ಸ್ಪೈಸಿ ಇರ್ತದೆ ಅದ್ರಾಗ, ಚಿಲ್ಲಿ ಇದು ಪಲ್ಯ. ಇಲ್ಲಿ ಉಳ್ಳಾಗಡ್ಡಿ, ಸೌಂತಿಕಾಯಿ, ಗಜರ್ನಿ ಈ ನಮೂನೆ ಕೊಟ್ರ ಊಟ ಹೆಂಗೆ ಕೊಡ್ಲಿಕ್ಕಿಲ್ಲ. ಸೊ ನಿಂಬಿಕೆ ಒಂದು ಏನು ಡಿಸೈನ್ ಮಾಡ್ರಲ್ಲ ಸೇಟ ಒಂದು ನಿಂಬಿಕೆ ಬಾ ದಿವಾನಿ ಹಂಡಿ ಮಸ್ತ್ ಉಂಟು, ಇನ್ನೂ ಹಾಕಿದಲ್ಪ. ये दाल खिचड़ी, okay thank you. Dal khichdi थोड़ा थोड़ा कम. हाँ ರೈಟ್. ಚಲೋ ಟೇಸ್ಟ್ ಮಾತ್ರ ಜಬರ್ದಸ್ತ್ ಮಾಡ್ರ. अच्छा देखो क्या क्या बोलते तो, क्या है इसको?
Diwani Handi sir.
दीवानी हंडी. ಸೇಟ ಕಿಚಡಿ ಹೆಂಗದ? ಚಲೋದ ಇತ್ತು. ಅದೆಲ್ಲ ಊಟ ಮಾತ್ರ ಸ್ಪೈಸಿ ಚಲೋ ಅಂತ ಅನಿಸ್ತು. ಸೂಪ್ ಅಂತ ಸೂಪ್ ಹೆಂಗೆ ಸೇಟ? ನಮ್ಮ ಸೇಟಿಗೆ ಭಾರಿ ಅನ್ಸತ್ ಸೂಪ. ಜ್ಯೂಸ್ ಅಲ್ಟಿಮೇಟ. ನಮ್ಮ ಸೇಟಿಗೆ ಅಲ್ಟಿಮೇಟ್ ಅನ್ಸದ ಭಾರಿ ಆಯ್ತು ಸೂಪ್ ಒಂದು ಭಾರಿ. ಸೊ ನಮಗೆ ದಾಲ್ ಕಿಚಡಿನೂ ಚಲೋ ಅನಿಸ್ತು, ಸ್ವಲ್ಪ ಶಿಸ್ತ. ನಮ್ಮ ಸೇಟಾಗ ಸ್ವಲ್ಪ ಕಮ್ಮಿ ಉಂಡು, ನಾವು ಸ್ವಲ್ಪ ಹೆಚ್ಚಿಗೆ ಉಂಡೆವು. ನಡ್ರಿ ರೂಮಿಗೆ ಹೋಗಮ್ಮಿ ಬರ್ರಿ. ಊಟನೂ ಅಲ್ಟಿಮೇಟ್ ಮಸ್ತ್ ಅನ್ನಿಸ್ತು. ವೆಜ್ ಉಣ್ಣೋರು ಮಾತ್ರ ಭಾರಿ ಊಟ ಅನ್ನಿಸ್ತು ನನಗೆ. ನೆಕ್ಸ್ಟ್ ನಾವು ಆಲ್ಮೋಸ್ಟ್ ವೆಜ್ ಉಣ್ಣೋರು, ನಮ್ಮರಿ ಶಿಸ್ತು ಚಲೋ ಅನ್ನಿಸ್ತು. ಸೊ ನಮ್ಮ ಕಾಟೇಜ್ ಬಂದು ಒನ್ not four ಅಂತೇಳಿ. ಸೊ ನೋಡ್ರಿ ಆಗದ. ಸೊ ಕಾಟೇಜ್ಗಳು ಹಂಗದ ಫುಲ್. ಇದು ರೂಮ್ ನೋಡ್ರಿ ಹಂಗದ, ಫುಲ್ ಫಸ್ಟ್ ಕ್ಲಾಸ ಮಸ್ತ್ ಅದ ರೂಮ್ನು. ಸೊ ರೂಮ್ ಮಾತ್ರ ಈ ಥರ ಫಸ್ಟ್ ಕ್ಲಾಸ್ ಎ ಸಿ ಅದ. ಎ ಸಿ ಏನು ಹಾಕಲ್ಲ, ಮೊದಲೇ ಚಳಿ ಬಿಟ್ಟು ನಡಗುತ್ತಿದ್ದವು. ಇಲ್ಲ ಮೀರಾರ. ಸೊ ವಾಶ್ರೂಮ್ ಮಸ್ತ್ ನೀಟ್ ಭಾರಿ ಕ್ಲೀನ್ ಮೇಂಟೈನ್ ಮಾಡ್ರ. ಓಕೆ, ಈಗ ಮಲ್ಕೊಂಡು ಮತ್ತು ಮುಂಜಾನೆ ಸಿಗ್ತೀನಿ. ಅಲ್ಲಿ ತನ್ನ ಬಾಯ್. ಮುಂಜಾನೆ ವ್ಯೂ ಎಲ್ಲ ತೋರಿಸ್ತೀನಿ ನಿಮ್ಗೆ, ಹೆಂಗೆ ಹೆಂಗದ ಏನು ಸುದ್ದಿ, ಪೂರಾ ವಾಕಿಂಗ್ ಎಲ್ಲ ಕರ್ಕೊಂಡು ಹೋಗ್ತೀನಿ ಅಂತ ಬರ್ರಿ. ಸೊ ರಾತ್ರಿ ಮಲ್ಕೊಂಡು ಈಗ ಎಂಟಾಗ್ಯದ, ಈಗ ಎದ್ದಿದ್ದೆವು. ಸೊ ಹೊರ ವ್ಯೂ ನೋಡ್ರಿ ನಾನು ತೋರಿಸ್ತೀನಿ. ಸೊ ಎಲ್ರಿಗೂ ಗುಡ್ ಮುಂಜಾನೆ. ಸೊ ವ್ಯೂ ನೋಡ್ರಿ ಹೆಂಗದ ಜಬರ್ದಸ್ತ. ರಾತ್ರಿ ವ್ಯೂ ಕಾಣುತ್ತಿಲ್ಲ, ಇಡ್ಡೇ ಅದ ಹೆಂಗೆ ಕಾಣುತ್ತ ನೋಡ್ರಿ ವ್ಯೂದು ಫುಲ್ ಜಬರ್ದಸ್ತ್. ಬರ್ರಿ ಈಗ ಒಂದು ರೌಂಡ್ ಹೋಗೋರಾಮಿ ತಿರ್ಗಾಡ್ಕೋತು. ಈಗ ಹೊರಗೆ ಹೊಂಟಿ ಸ್ವಲ್ಪ ತಿರ್ಗಾಡ್ಕೋತು, ಹೆಂಗದ ರೆಸಾರ್ಟ್ ಅಂತ ತಿರ್ಗಾಡ್ಕೋತೇಳಿ. ಫುಲ್ ವಾಕಿಂಗ್ ಮಾಡೋಕೆ ಫುಲ್ ಫಸ್ಟ್ ಕ್ಲಾಸ್ ಜಾಗ ಅದ ಅಲ್ಲಿ, ಆರಾಮ್ ತಿರ್ಗಾಡ್ಬೋದು. ಇದು ರೋಡ್ ಎಷ್ಟು ವಾಕಿಂಗ್ ಮಾಡೋಕೆ ಫಸ್ಟ್ ಕ್ಲಾಸ್. ನಮ್ಮ ಕಾಟೇಜ್ ಅದಲ್ಲ, ಕಾಟೇಜ್ ಅಂತೂ ಬ್ಯಾಕ್ ಸೈಡ್ ಸರೌಂಡಿಂಗ್ ರೋಡ್ ಇದು, ವಾಕಿಂಗ್ ಮಾಡೋ ಪ್ಲೇಸ್ ಅದ. ಈ ಪ್ಲೇಸ್ ಬಂದು ಉತ್ಸವ ಗಾರ್ಡನ್ ಅಂತೇಳಿ. ಉತ್ಸವ ಗಾರ್ಡನ್ ಹೆಂಗದ ಅಂದ್ರೆ ಡ್ರೋನ್ ಬೇಕಾದ್ರೆ ಶೂಟ್ ನೋಡಿರಲ್ಲ ಚೌಕದಾಗ ಗ್ರೌಂಡ್ ಪ್ಲೇ ಒಂದು. ಸೊ ಅದು ಪ್ಲೇಸ್ ಅಂದ್ರೆ ಪಾರ್ಕಿಂಗ್ ಅದ. ಸೊ ಎಷ್ಟು ಪಾರ್ಕಿಂಗ್ ಅದ ಅಂದ್ರೆ ನೋಡ್ಬೋದು, ಎಷ್ಟು ಗಾಡಿ ಹಚ್ಚಿ ನಡೀತದ. ಸೊ ಆ ನಮನ್ ಇದು ಸಾರಿ ಉಜ್ವಲ್ ಉಜ್ವಲ್ ಗಾರ್ಡನ್ ಅಂತೇಳಿ, ಉಜ್ವಲ್ ಲಾ ಅಂತೇಳಿ. ಸೊ ಇದೇನದ ಮಾವಿನ ಹಣ್ಣಿನ ತೋಟ ಇದು ಪೂರ, ಅದ್ರಾಗೆ ರೆಸಾರ್ಟ್ ಮಾಡ್ಬಿಟ್ರ. ಸೊ ಅದು ಉತ್ಸವ ಗಾರ್ಡನ್ ಅಂತೇಳಿ. ಫುಲ್ ನೋಡ್ರಿ ಹೆಂಗದ, ಎಷ್ಟು ಸ್ಪೇಸ್ ಅದ ಗೊತ್ತದ ಇಲ್ಲಿ. ಸೊ ಯಾವ್ದ್ಯಾವ್ದ್ರಲ್ಲಿ ಇಲ್ಲಿ ದಾಂಡ್ಯ ಮಾಡ್ತಾರೆ, ಇಲ್ಲಿ ಹೋಳಿ ಹಬ್ಬ ಮಾಡ್ತಾರೆ. ಸೊ ಭಾಳ ಥರ ಎಲ್ಲ ಫಂಕ್ಷನ್ಗಳು ಬಂದಿವೆ ನಾವು ಇಲ್ಲಿ ಮೊದಲೆಲ್ಲ. ಸೊ ಸೊ ಮಸ್ತ್ ಮಾಡ್ಯಾರ ಅದೆಲ್ಲ ರೆಸಾರ್ಟ್ದಾಗ. ಹೇಳ್ಬೇಕಾದ್ರೆ ಲೈಟಿಂಗ್ಸ್ ಗೀಟಿಂಗ್ಸ್ ಎಲ್ಲ ಫುಲ್ ರಾತ್ರಿ ಲೈಟಿಂಗ್ಸ್ ಬೇಕಾದ್ರೆ ನೀವು ಡ್ರೋನ್ ಶೂಟ ನೋಡಿರ್ತೀರಲ್ಲ. ಸೊ ಅದು ಮೋಡ ನೋಡಿದ್ರೆ ಹಂಗೆ ಕಾಣುತ್ತೆ, ಫುಲ್ ಕ್ಲಿಯರ್ ಅದಾರ. ಸೊ ಆ ಥರ ಇದು ಫುಲ್ ಹೇಳ್ಬೇಕಂದ್ರೆ ಒಂಥರ ಇವರು ಹೊಲ್ದಾಗೆ ಒಂಥರ ಫುಲ್ ಎಲ್ಲ ಅನುಭವ ಇಟ್ಟಾರೆ ಇವರು. ಒಂದು ರೆಸಾರ್ಟ್ ಅನುಭವ ಆಗಿರ್ಬೋದು, ಒಂದು ಗಾರ್ಡನ್ ಅನುಭವ ಆಗಿರ್ಬೋದು, ಒಂದು ಕಲ್ಯಾಣ ಮಂಟಪದ್ದು ಪೂರ್ತಿ ಹೊಲದಾಗೆ ಎಲ್ಲ ನಾವು ಏನಂತೀವಲ್ಲ ಹೊಲ್ದಾಗ ಇದು ಆಗಲ್ಲ ಅನ್ನೋ ಪ್ಲೇಸ್ ಎಲ್ಲನೂ ಹೊಲ್ದಾಗೆ ಮಾಡ್ಬಿಟ್ರು ಹದಿಮೂರು ಎಕರ್ದಾಗ. ಒಂದು ಟೈಮ್ ಇಲ್ಲಿ ಫಂಕ್ಷನ್ ಮಾಡಿ ನೋಡ್ರಿ. ಸೊ ಫ್ಯಾಮ್ಲಿ ಫಂಕ್ಷನ್ಗಳು ಮಾಡ್ದಂದ್ರೆ ನಿಮ್ಗೂ ಅನುಭವ ಆತು, ಭಾರಿ ಇದೆ ಇಲ್ಲಿ ಒಂಥರ ಒಂಥರ ಎಕ್ಸ್ಪೀರಿಯನ್ಸ್ ಬ್ಯಾರೆನೇ ಅದ ತಿಳ್ಕೊ ನಮ್ಮ ಕಲಬುರಗಿ ಒಂಥರ. ವಾಕಿಂಗ್ ಮಾಡಕ್ಕೆ ಎಷ್ಟು ಪ್ರಶಾಂತವಾದ ಜಾಗ ಅದ. ಯಾಕಂದ್ರೆ ಎಂಥ ರೋಡ್ ಗಾಡಿ ಬರ್ತಾವ, ಮಕ್ಳು ತೊಗೊಂಬಲ್ಲ, ಫ್ಯಾಮ್ಲಿ ಕರ್ಕೊಂಬಂದ್ರೂ ಆರಾಮಾಗಿ ವಾಕಿಂಗ್ ಮಾಡ್ಕೊಂಡು ಬ್ರೇಕ್ಫಾಸ್ಟ್ ಊಟ ಗೀಟ ಮಾಡ್ಕೊಂಡು ಆರಾಮ್ ಎಂಜಾಯ್ ಮಾಡ್ಕೋಬೋದು. ಸೊ ಇಲ್ಲಿ ತೋಟ ಸಿಗ್ತಾವೆ ನಿಮಗೆ ಇಲ್ಲಿಗ ನೋಡೋಕೆ ಹಳ್ಳಿ ಲೈಫ್ದು. ಇವು ಡ್ರ್ಯಾಗನ್ ಫ್ರೂಟ್ ಹಾಕ್ಯಾರ ಇಲ್ಲೆಲ್ಲ. ಸೊ ಈಗ ಆಗಲ್ಲ ಇವು ಆ್ಯಕ್ಚುಲಿ ಅವಾಗ ಆಗಿಯೂ ತೆಗ್ದಾರ ಇವು ಡ್ರ್ಯಾಗನ್ ಫ್ರೂಟ್ಗಳನ್ನೆಲ್ಲ. ಸೊ ಸೊ ರೆಸಾರ್ಟ್ ಆಗಿರ್ಬೋದು, ರೆಸ್ಟೋರೆಂಟ್, ಫಂಕ್ಷನ್ ಹಾಲ್, ಗಾರ್ಡನ್ಗಳು, ಉತ್ಸವ ಗಾರ್ಡನ್, ಉಜ್ವಲ್ ಗಾರ್ಡನ್ ಅಂತೇಳಿ. ಸೊ ಈ ಥರ ಒಂದು ಡಿಫ್ರೆಂಟ್ ಡಿಫ್ರೆಂಟ್ ಏನೇನೋ ಹೆಸರು ಬಿಟ್ಟು ಭಾರಿ ಮಾಡ್ಯಾರ. ಚಲೋ ಅನ್ಸ, ಒಂಥರ ಮಸ್ತ್ ಅನ್ಸ ನನಗೆ. ಇಲ್ಲಿ ಪ್ರೀ ವೆಡ್ಡಿಂಗ್ ಫೋಟೋ ಶೂಟಿಂಗ್ ಅಂತಾರ ಭಾರಿ ಜಾಗ ಅಂದ್ರೆ. ಯಾಕಂದ್ರೆ ಆ ಥರ ಲೊಕೇಶನ್ ಕಾಣುತ್ತೆ ಮುಂಜಾನೆ ಮಾರ್ನಿಂಗ್ ಲೊಕೇಶನ್ ಹಂಗೆ ಇರ್ತದೆ, ಹಂಗೆ ವ್ಯೂನು ಆ ಥರ ಇಲ್ಲಿ ಕ ಅದೆಲ್ಲ ಅನುಭವ ಸಿಗ್ತದೆ ಇಲ್ಲಿ ಹೇಳ್ಬೇಕಂದ್ರೆ. ಸೊ ನಾವು ಇದ್ದ ಕಾಟೇಜ್ ಬ್ಯಾಕ್ ಸೈಡ್ ಇದು ರೆಸಾರ್ಟ್. ನನಗೆ ಅತಿ ಹೆಚ್ಚು ಕಂಡು ಬಂದಿದ್ದು ಗಿಡಗಳು. ಅವ್ರಿಗೆ ಫಸ್ಟ್ ಗಿಡಗಳು ಪ್ರಿಪ್ರೇಷನ್ ಕೊಟ್ಟಾರ, ಎಲ್ಲ ಕಡೆ ಗಿಡಗಳು ಹಚ್ಚಾರ. ಇವತ್ತು ನಾಳೆ ರೆಸಾರ್ಟ್ ಮಾಡ್ಬೇಕು ಎಷ್ಟೋ ಗಿಡ ಕಡಿತಾರ. ಸೊ ಇವ್ರು ರೆಸಾರ್ಟ್ ಮಾಡ್ಬೇಕಂತ ಗಿಡನೇ ಹಚ್ಚಾರ ಇವರು. ಸೊ ಈಗ ನೋಡ್ರಿ, ನಾವು ಬೇರೆ ಕಡೆ ರೆಸಾರ್ಟ್ ಮಾಡ್ಬೇಕಾದ್ರೆ ಎಷ್ಟೋ ಮರಗಳು ಕಡಿತಾರ. ಇಲ್ಲಿ ಮರ ಕಡಿಯೋದೇ ಇಲ್ಲಿ ಒಟ್ಟ ರೆಸಾರ್ಟ್ ಮಾಡ್ಬೇಕಂದ್ರೆ ಮರ ಹಚ್ಚಾರ ಇಲ್ಲಿ. ನೋಡಿ ಸ್ಪೇಸ್ ಸ್ವಲ್ಪ ವಾಕಿಂಗ್ ಮಾಡ್ದೆ ಫಸ್ಟ್ ಟೈಮ್. ಯಾಕಂದ್ರೆ ಈ ವೆದರ್ ನೋಡಿ ವಾಕಿಂಗ್ ಮಾಡಂಗೆ ಅನಿಸ್ತು. ಯಾಕೆ ಮನ್ಯಾಗಿದ್ದರೆ ನಾವು ಜಲ್ದಿ ಹೇಳಾರ್ದವ್ರು. ಸೊ ಇಲ್ಲಿ ಬರ್ನೋ ಒಂಥರ ಏನೋ ಹೊರಗಿಂದ ಅನುಭವಿಸ್ಬೇಕಂತೇಳಿ ವ್ಯೂ ಆಗಿರ್ಬೋದು, ಈ ವೆದರ್ ಆಗಿ ಅನುಭವಿಸ್ಬೇಕಂತೇಳಿ ಹೊರಗೆ ನಡ್ಕೋತ ಬಂದಿದ್ದೆ. ಸೊ ಒಂಥರ ಅಂತೂ ಖುಷಿ ಅನ್ನಿಸ್ತು, ಭಾರಿ ಇಷ್ಟ ಆಯ್ತು ನನಗೆ ಇಲ್ಲಿದು.
ಅದಕ್ಕೆ ಈಗ ಹೋಗಿ ಸ್ವಲ್ಪ ಫ್ರೆಶ್ ಅಪ್ ಆಗಿ ರೆಡಿಯಾಗಿ ಇಲ್ಲಿ ಈಗ ಬರ್ರಿ. ಈಗ ರೀ ನಾವು ರೂಮಿಗೆ ಹೋಗಮ್ಮ. ಈಗ ನಮ್ಮ ಕಾರ ನಿಂತಲ್ಲ, ಕಾರ್ ಅಪೋಸಿಟ್ ಸ್ವಿಮ್ಮಿಂಗ್ ಪೂಲ್ ಅದ, ಅಲ್ಲಿ ಸ್ವಿಮ್ಮಿಂಗ್ನು ಆಡ್ಬೋದು. ಸೊ ಚಳಿ ಜಾಸ್ತಿ ಅವ ಅಂತೇಳಿ ಸ್ವಿಮ್ಮಿಂಗ್ ನೋಡ್ಬೇಕು ನಾ, ನೋಡಮ್ಮಿ ಹಂಗೇನ್ರ ಅನ್ಸರ ಆಡೋದು. ಟೋಟಲ್ ಕಾಟೇಜ ಇಪ್ಪತ್ತು ಕಾಟೇಜ್ ಅವ ಇಲ್ಲಿ. ಈ ಸೈಡ್ ಒಂದು ಲೈನ್ ಅವ. ಸೊ ಆ ಸೈಡ್ ಹತ್ತು, ಈ ಸೈಡ್ ಹತ್ತು, ಆ ಸೈಡ್ ಹತ್ತು ಇಟ್ಟಾರೆ ಕಾಟೇಜ್ಗಳು. ಸೊ ನಾವು ನಮಗೆ ಕೊಟ್ಟಿ ಕಾಟೇಜ ಒನ್ not four, ಇದು ಒನ್ not three ಇದೆ. ಸೊ ಒನ್ not four ನಮ್ಮ ಕಾಟೇಜ. ಮಾರ್ನಿಂಗ್ ಡ್ರೋನ್ ಶೂಟ್ ಹೆಂಗಿರ್ತದೆ ನಿಮ್ಗೆ ತೋರಿಸ್ತೀವಿ ಅಂತ ನಡ್ರಿ, ಟ್ರೈ ಮಾಡಮ್ಮಿ. ಸೊ ಈಗ ಸ್ನಾನ ಮಾಡಿ ಜಳಕ ಗಿಳಕ ಮಾಡಿ ರೆಡಿ ಆಗೀನಿ. ಸೊ ನೋಡ್ರಿ, ಈಗ ಇಲ್ಲಿ ಚೆಕ್ಔಟ್ ಮಾಡಮ್. ಈಗ ಟೈಮ್ ಆಗ್ಯದ, ಎಷ್ಟು ಹತ್ತಾಗ್ಯದ ಟೈಮ. ಏನೋ ನೋಡ್ರಿ, ಹೊರಗಿಂದ ಇವು ನೋಡ್ರಿ ಫುಲ್ ಬಿಸಿಲ ನಮ್ಮಲ್ಲಿ. ನಮ್ಮ ಶೇಟ್ ಡ್ರೋನ್ ನೋಡ್ಕೊಂಡು ನಿಂತಾನ ರೆಡಿಯಾಗಿ ಬಾಸತ್ತು. ಒಳಗೆ ಮಾತ್ರ ಒಳಗೆ ಬಿಸಿಲು ಬಂದಿದ್ದು ಬೆಳಕಾಗಿದ್ದು ಏನೂ ಗೊತ್ತಾಗಲ್ಲ. ಒಳಗೆ ಫುಲ್ ಫುಲ್ ಪ್ಯಾಕ್ ಅದ ಸೇಟ. ಒಂದು ಚೂರ್ನು ಕೊನಾಗ ಒಳಗೆ ಹ್ಯಾಂಗ ನಾವು ಹೊರಗೆ ಎಷ್ಟು ಬಿಸಿಲದ, ಒಳಗೆ ಮಾತ್ರ ರಾತ್ರಿ ಕಣ್ಣಾಗ ಕಾಣ್ತದ ಲೈಟ್ ಹಾಕೊಂಡ್ರೆ.
ಜಬರ್ದಸ್ತ್ ರೂಮ್ ಅಂತ. Ten of ten.
ಹಾಂ, ಏನು sir rating rating ten of ten ಅಂತಿ.
Rating rating ten of ten.
So ನಮ್ಮ ಶೇಟ್ ಸ್ವಿಮ್ಮಿಂಗ್ ಪೂಲ್ ಶೇಟ್ ಆರ್ಬಿಡು ಸ್ವಿಮ್ಮಿಂಗ್ ಪೂಲ್ದಾಗ ಸ್ವಿಮ್ ಮಾಡ್ಬೇಕಂದ ಒಬ್ಬನೇ ಆತೀನಿ, ಚಳಿ ಬಿಡ್ತಾವ ಅಂದ್ರೆ ಇವ್ರು ಅಲ್ಲ ಅಂದ್ರೆ ಇಬ್ರು. ಹಂಗಾಗಿ ನಾನು ಗರಂ. ಸೊ ನಿಮ್ಗೆ ಕಿಚನ್ ತೋರಿಸ್ತೀನಿ ಬರ್ರಿ. ಈಗ ಕಿಚನ್ ಅಂತ ನಿನ್ನೆ ನೈಟ್ ನೋಡೋಕ್ಕಾಗಿಲ್ಲ, ಬಟ್ ಇವತ್ತು ಕಿಚನ್ ನೋಡಮ್ ಫಸ್ಟ್ ಕ್ಲಾಸ್ ಹೆಂಗೆ ಇರ್ತದೆ ಅಂತೇಳಿ. ನೋಡ್ರಿ, ಫುಲ್ ಎಷ್ಟು ನೀಟಾಗಿ ಕ್ಲೀನ್ ಅದ ಅಂದ್ರೆ ಒಂದು ಚೂರ್ನು ಏನೋ ಹಿಂಗೆ ಇದು ಇಲ್ಲ, ಭಾರಿ ನೀಟಾಗಿ ಕ್ಲೀನ್ ಮೇಂಟೈನ್ ಮಾಡ್ರ ಕಿಚನ್ ಮಾತ್ರ ಅಲ್ಟಿಮೇಟ್ ಮಸ್ತ್ ಫುಲ್. ನಾ ಪ್ರಿಪ್ರೇಷನ್ ಬ್ರೇಕ್ಫಾಸ್ಟ್ ಪ್ರಿಪ್ರೇಷನ್ ನಡ್ದೇನ. ಸೊ ಅಂದ್ರು ಅವ್ರ ಜಲ್ಲಿ ನಾವೇ ಬಂದಿವಿ ಕಿಚನ್ದಾಗ, ಯಾಕಂದ್ರೆ ಕಿಚನ್ ನೋಡೋಕೆ ನೋಡ್ಬೇಕಲ್ಲ, ಎಷ್ಟು ಕ್ಲೀನ್ ಅಂತ ಗೊತ್ತಾಗ್ಬೇಕಲ್ಲ. ಸೊ ಹಂಗಾಗಿ ನೋಡ್ರ ಫುಲ್ ನೀಟ್, ಒಂದು ಚೂರ್ನು ಕಚರ ಇಲ್ಲ, ಒಂದು ಚೂರ್ನು ಏನಿಲ್ಲ. ಫುಲ್ ಕಿಚನ್ ಮಾತ್ರ ಹೈಜೆನಿಕ್ ಆಗಿ ಮೇಂಟೈನ್ ಮಾಡ್ರ, ಮಸ್ತ್ ಆಗ್ಯದ ರೆಸ್ಟೋರೆಂಟ್. ಸೊ ಇದೇನಲ್ಲ ರೆಸ್ಟೋರೆಂಟ್. ಸೊ ಇದೇ ನಿಮ್ಗೆ ಹೊರಗೆ ಕೂಡೋಕೆ ಜಾಗನೂ ಅದ ಇಲ್ಲಿ. ಸೊ ಹೊರಗೆ ಕೂತ್ಕೊಂಡು ನಾಷ್ಟ ಮಾಡ್ಬೋದು, ನೈಟ್ ಆಗಿರ್ಬೋದು, ಡೇದಾಗ ಆಗಿರ್ಬೋದು. ಸೊ ಫಸ್ಟ್ ಕ್ಲಾಸ್ ಇಲ್ಲಿ ಎಲ್ಲ ಗಿಡದ ಕೆಳಗೂ ಹಾಕ್ತಾರೆ, ಇಲ್ಲಿ ನೆಳದಲ್ಲಿ ಹಾಕ್ತಾರೆ, ಆ ಕಡೆ ಹಾಕ್ತಾರೆ. ಒಂಥರ ಸ್ಪೇಸ್ ಚಲೋ ಜಾಗ ಅದಲ್ಲ. ಸ್ವಿಮ್ಮಿಂಗ್ ಪೂಲ್ ಬಲ್ಲಿ ನೋಡ್ರಿ ಫಸ್ಟ್ ಕ್ಲಾಸ್. ಇಲ್ಲೂ ಇಲ್ಲೂ ಟೇಬಲ್ ಹಾಕ್ಯಾರ, ಇಲ್ಲೂ ಆರಾಮ್ ಕೂತ್ಕೊಂಡು ನೀವು ಆ ಊಟ ಸ್ನ್ಯಾಕ್ಸ್ ಏನು ಮಾಡ್ಬೋದು ಇಲ್ಲೂ. ಸೊ ಇಲ್ಲೊಂದು ಆಹಾ ಆರಾಮ್ ಸೀಟ, ಆರಾಮ್ ಸೀಟ ಫುಲ್ ಫಸ್ಟ್ ಕ್ಲಾಸ್ ಗ್ಲಾಸ್ದು ರೈಟ್. ಸ್ವಿಮ್ಮಿಂಗ್ ಪೂಲ್ ಎಷ್ಟು ನೀರು ನೋಡ್ರಿ, ಎಷ್ಟು ತಿಳಿಯುವ ಪೂರ ಹೆಂಗೆ ಕಾಣತ್ತಾವ. ಅದ್ರಾಗ ಬಾವಿ ನೀರು ಆ್ಯಕ್ಚುಲಿ ಬೋರಲ್ಲ, ಬಾವಿ ನೀರು ಅಂತ ಹಂಗೆ ಫಿಲ್ಟರ್ ಮಾಡ್ತಾ ಇದು ಏನದಲ್ಲ ಮಷಿನ್ ನೀರು ಬೀಳುತ್ತಲ್ಲ ಫಿಲ್ಟರ್ ಮಾಡ್ತದ. ನಮ್ಮ ಶೇಟ್ ಇಲ್ಲಿ ಬಂದು ಕೂತಾನ ಆರಾಮ್ ಬಿಸಿಲಿಗೆ. ಆಹಾ ಶೇಟ ಆರಾಮ್ ಇರಾಗ. ಸೊ ನೋಡ್ರಿ ಈಗ ಬ್ಲ್ಯಾಕ್ ಟೀ ಏನಿ ಚಾ ಕುಡಿಯ ಮತ್ತೆ. ಸೊ ನೋಡಿದ್ರಲ್ಲ ಪೂರ್ತಿ ರೆಸಾರ್ಟ್ ಹಂಗ ಅಂತೇಳಿ ನಾವು ನಿನ್ನ ರಾತ್ರಿ ಬಂದು ಉಳಿದಿದ್ದೆವು, ಎಲ್ಲ ಮಾಡಿದ್ವು. ಸೊ ಇಲ್ಲಿ ಹೇಳ್ಬೇಕಂದ್ರೆ ಫ್ಯಾಮಿಲಿಗೋಸ್ಕರನ ಹೇಳಿ ಮಾಡ್ಸಂಗೆ ಅದ ಇದು ರೆಸಾರ್ಟ್. ಸೊ ನೀವು ಯಾರಾದರೂ ಫ್ಯಾಮಿಲಿಗೋಸ್ಕರ ಒಂದು ಟೈಮ್ ಸ್ಪೆಂಡ್ ಮಾಡೋಕೆ ಒಂದು ಬೇರೆ ಕಡೆ ಹೋಗಪ್ಪ ಅಲ್ತಿದ್ದು ನಮ್ಮ ಕಲಬುರಗಿ ಇರುವಂಥ ಬಿಜಾಸ್ಪುರ್ ರಾಯಲ್ ಟ್ರೀ ರೆಸಾರ್ಟಿಗೆ ಬರ್ರಿ. ನಿಮ್ಗೆ ಹೆಚ್ಚಿನ ಮಾಹಿತಿ ಬೇಕಂದ್ರೆ ಇಲ್ಲಿ ಕೆಳಗೆ ಡಿಸ್ಕ್ರಿಪ್ಷನ್ ನಂಬರ್ ಕೊಟ್ಟಿರ್ತೀನಿ, ಲೊಕೇಶನ್ ಕೊಟ್ಟಿರ್ತೀನಿ. ಇದು ನಮ್ಮ ಔಟರ್ ರಿಂಗ್ ರೋಡ್ಲಿಂದ ಕೇವಲ ಐದು ಐದು ಕಿಲೋಮೀಟರ್ ಅಷ್ಟೇ ಅದ ಆಳಂದ್ ರೋಡಿಗೆ. ಒನ್ ಟೈಮ್ ಫ್ಯಾಮಿಲಿ ಜೊತೆ ಬಂದು ವಿಸಿಟ್ ಮಾಡಿ ನಿಮಗೆಲ್ಲ ಇಲ್ಲಿದ ಅನುಭವ ಆಗ್ತದೆ. ಟೋಟಲಿ ಈ ರೆಸಾರ್ಟ್ ಏರಿಯಾ ಬಂದು ಹದಿಮೂರು ಎಕರೆ ಟೋಟಲ್. ಸೊ ಹದಿಮೂರು ಎಕರೆದಾಗ ಇಲ್ಲಿ ನೋಡ್ರಿ ನಿಮ್ಗೆ ರೆಸಾರ್ಟ್ ಆಗಿರ್ಬೋದು, ಫಂಕ್ಷನ್ ಹಾಲ ಮತ್ತು ಓಪನ್ ಸ್ಪೇಸ್ ಫಂಕ್ಷನ್ ಹಾಲ ಪ್ರತಿಯೊಂದನ್ನು ಭಾರಿ ಮಾಡ್ಯಾರ. ಸೊ ಟೋಟಲಿ ಹೇಳ್ಬೇಕಂದ್ರೆ ಈ ರೆಸಾರ್ಟ್ ಮಾಡಿದ್ದೇ ಫ್ಯಾಮಿಲಿಗೋಸ್ಕರನೇ. ಫಸ್ಟ್ ಆಫ್ ಆಲ್ ಮಸ್ಟ್ ಪ್ರಿಪ್ರೇಷನ್ ಕೊಟ್ಟಿದ್ದು ಫ್ಯಾಮಿಲಿಗೋಸ್ಕರ. ಒಂದು ಟೈಮ್ ಅಲ್ಟಿಮೇಟ್ ಅದ, ಮಸ್ತ್ ಅದ, ಒಂದು ಟೈಮ್ ವಿಸಿಟ್ ಮಾಡಿರಿ. ಸೊ ಈ ಲಾಗ್ ಇಲ್ಲಿಗೆ ಮುಗಿಸಮಿ. ನಮ್ಮ ಚಾನಲ್ ಯಾರೋ ಹೊಸದಾಗಿ ನೋಡಕತ್ತೀರ ಅಂದ್ರೆ ಸಬ್ಸ್ಕ್ರೈಬ್ ಮಾಡಿರಿ, ಸಪೋರ್ಟ್ ಮಾಡಿರಿ, ಲೈಕ್ ಮಾಡಿರಿ. ಸೊ ನಿಮ್ಮ ಸಪೋರ್ಟಾಗಿ ಈ ವಿಡಿಯೋ ಮಾಡ್ತಿರ್ತೀನಿ. ನೆಕ್ಸ್ಟ್ ಮುಂದಿನ ವಿಡಿಯೋ ಸಿಗ್ತೀನಿ, ಅಲ್ಲಿ ತನಕ ಬಾಯ್ ಎಲ್ರಿಗೂ. ಸೊ ಈ ರೆಸಾರ್ಟ್ ಬಗ್ಗೆ ಪೂರಾ ಡಿಸ್ಕ್ರಿಪ್ಷನ್ ನಂಬರ್ ಕೊಟ್ಟಿರ್ತೀನಿ, ಕಾಂಟ್ಯಾಕ್ಟ್ ನಂಬರ್, ಲೊಕೇಶನ್ ಎಲ್ಲ ಕೊಟ್ಟಿರ್ತೀನಿ. ಸೊ ಅಲ್ಲಿ ತನಕ ಮತ್ತೊಂದು ಮತ್ತೊಂದು ಲಾಗ ಸಿಗ್ತೀನಿ. ಅಲ್ಲಿ ತನಕ ಬಾಯ್ ಎಲ್ರಿಗೂ, ನಮಸ್ಕಾರ.